ಅನುಶ್ರೀ ಒಬ್ಬ ಭಾರತೀಯ ನಟಿ ಮತ್ತು ಕನ್ನಡ ವಾಹಿನಿಗಳಲ್ಲಿ ಕೆಲಸ ಮಾಡುತ್ತಿರುವ ನಿರೂಪಕಿ. ಅವರಿಗೆ ಕರ್ನಾಟಕ ರಾಜ್ಯ ಚಲನಚಿತ್ರ ಹಾಗೂ ಇತರ ಪ್ರಶಸ್ತಿಗಳು ದೊರಕಿದೆ. ಇವರು ಸಾವಿರದ ಒಂಬೈನೂರ ಎಂಬತ್ತೇಳು ಜನವರಿ ಇಪ್ಪತ್ತೈದರಂದು ಜನಿಸಿದರು. ಶಿಕ್ಷಣ ಮಂಗಳೂರು ವಿಶ್ವವಿದ್ಯಾಲಯ. ತಂದೆ ಸಂಪತ್ ಮತ್ತು ತಾಯಿ ಶಶಿಕಲಾ ಇವರಿಗೆ ಜನಿಸಿದ ಮಗಳೇ ಅನುಶ್ರೀ. ಇವರದು ತುಳು ಮಾತನಾಡುವ ಕುಟುಂಬವಾಗಿದ್ದು, ಇವರಿಗೆ ಒಬ್ಬ ತಮ್ಮ ಇದ್ದಾನೆ, ಅಭಿಜಿತ್. ಬಾಲ್ಯದಲ್ಲೇ ಇವರ ತಂದೆ ತಾಯಿ ಬೇರೆಯಾಗಿದ್ದರು. ಇವರು ಐದನೇ ತರಗತಿವರೆಗೆ ಬೆಂಗಳೂರಿನ ಸೇಂಟ್ ಥಾಮಸ್ ಶಾಲೆಯಲ್ಲಿ ಕಲಿತಿದ್ದರು. ನಂತರ ಮಂಗಳೂರಿನ ನಾರಾಯಣಗುರು ಶಾಲೆಯಲ್ಲಿ ತಮ್ಮ ಶಾಲಾ ಶಿಕ್ಷಣವನ್ನು ಪೂರ್ಣಗೊಳಿಸಿದರು. ಇವರಿಗೆ ಪದವಿ ಪೂರ್ವ ಶಿಕ್ಷಣ ಮುಗಿದ ತಕ್ಷಣ ದೂರದರ್ಶನದಲ್ಲಿ ಕೆಲಸ ಮಾಡುವ ಅವಕಾಶ ದೊರೆಯಿತು. ಮಂಗಳೂರು ಮೂಲದ ಪ್ರಾದೇಶಿಕ ವಾಹಿನಿಯಾದ ನಮ್ಮ ಟಿವಿಯಲ್ಲಿ ಟೆಲಿ ಅಂತಾಕ್ಷರಿ ಎಂಬ ಫೋನ್ ಇನ್ ಮ್ಯೂಸಿಕ್ ಶೋನಲ್ಲಿ ನಿರೂಪಕಿಯಾಗಿ ಅನುಶ್ರೀ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಿದರು. ಈ ಟಿವಿ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ಡಿಮ್ಯಾಂಡಪ್ಪೋ ಡಿಮ್ಯಾಂಡು ಕಾರ್ಯಕ್ರಮದಲ್ಲಿ ನಿರೂಪಕಿಯಾಗಿ ಕಾರ್ಯನಿರ್ವಹಿಸಿದ್ದರು. ಬಿಗ್ ಬಾಸ್ ಕನ್ನಡ ಸೀಸನ್ ಒಂದು ರಿಯಾಲಿಟಿ ಶೋನಲ್ಲಿಯೂ ಸಹ ಭಾಗವಹಿಸಿದ್ದರು. ಇದಲ್ಲದೆ ಅವರು ಬೇರೆ ಬೇರೆ ಕಾರ್ಯಕ್ರಮಗಳಾದ Suvarna film awards, T V nine film awards, Zee music awards, SIIMA awards, celebrity cricket league, comedy Khiladigalu ಮತ್ತು ಸರಿಗಮಪ ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡಿದ್ದಾರೆ. ಕೇವಲ ನಿರೂಪಕಿಯಾಗಿ ಮಾತ್ರ ಇಲ್ಲದೆ ಚಿಲ್ ಚಲನಚಿತ್ರಗಳಲ್ಲೂ ನಟಿಸಿದ್ದಾರೆ. ಬೆಂಕಿಪಟ್ಟಣ ಎಂಬ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪ್ರವೇಶ ಮಾಡಿದರು. ಮುರಳಿ ಮೀಟ್ಸ್ ಮೀರಾ ಎಂಬ ಚಲನಚಿತ್ರಕ್ಕೆ ತಮ್ಮ ಕಂಠದಾನ ಮಾಡಿದ್ದಾರೆ. ಇವರಿಗೆ ಕೃಷಿಯಲ್ಲಿ ಆಸಕ್ತಿ ಇದ್ದು, ಹಾಸನದ ಹತ್ತಿರ ಮೂವತ್ತು ಎಕರೆ ಜಮೀನನ್ನು ಖರೀದಿಸಿದ್ದಾರೆ. ಅಡಿಕೆ ತೋಟ ಮಾಡಿದ್ದಾರೆ. ಇವರು ಎರಡು ಸಾವಿರದ ಐದು ಟೆಲಿ ಅಂತಾಕ್ಷರಿಯಲ್ಲಿ ನಿರೂಪಕಿಯಾಗಿ ನಮ್ಮ ಟಿವಿಯಲ್ಲಿ ಕೆಲಸ ಮಾಡಿದ್ದಾರೆ. ಎರಡು ಸಾವಿರದ ಆರು ಡಿಮ್ಯಾಂಡಪ್ಪೋ ಡಿಮ್ಯಾಂಡು ನಿರೂಪಕಿಯಾಗಿ ಈ ಟಿವಿ ಕನ್ನಡದಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಎರಡು ಸಾವಿರದ ಆರು ಸ್ಟಾರ್ ಲೈವ್ ನಿರೂಪಕಿ ಆಗಿ ಸ್ಟಾರ್ ಸುವರ್ಣದಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಎರಡು ಸಾವಿರದ ಏಳು ನಮಸ್ತೆ ಕಸ್ತೂರಿ ನಿರೂಪಕಿಯಾಗಿ ಕಸ್ತೂರಿ ಟಿವಿಯಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಜೀ ಕನ್ನಡದಲ್ಲಿ ಕುಣಿಯೋಣ ಬಾರ ಎರಡು ಸಾವಿರದ ಎಂಟರಲ್ಲಿ ನಿರೂಪಕಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇದಾದ ನಂತರ ಸರಿಗಮಪ ಲಿಟಲ್ ಚಾಂಪ್ ಮೂಲಕ ಜೀ ಕನ್ನಡಕ್ಕೆ ಕಾಲಿಟ್ಟರು. ಇದಾದ ನಂತರ ಜೀ ಕನ್ನಡ ವಾಹಿನಿಯಲ್ಲೇ ತಮ್ಮ ಕಾರ್ಯವನ್ನು ನಿರ್ವಹಿಸಿಕೊಂಡು ಹೋಗುತ್ತಿದ್ದಾರೆ. ಈಗೂ ಸಹ ಅವರು ಜೀ ಕನ್ನಡದಲ್ಲಿಯೇ ಆ್ಯಂಕರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರಿಗೆ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಎರಡು ಸಾವಿರದ ಹನ್ನೊಂದರಲ್ಲಿ ಉತ್ತಮ ಕಂಠದಾನ ಕಲಾವಿದೆಯ ಮುರಳಿ ಮೀಟ್ಸ್ ಸಿನಿಮಾಕ್ಕೆ ಈ ಪ್ರಶಸ್ತಿಯನ್ನು ಕೊಡಲಾಗಿತ್ತು. ಜೀ ಕನ್ನಡ ಅವಾರ್ಡ್ಸ್ ಎರಡು ಸಾವಿರದ ಹದಿನೈದರಲ್ಲಿ ಪ್ರಸಿದ್ಧ ನಿರೂಪಕಿ ಎಂದು ಅವಾರ್ಡನ್ನು ಕೊಟ್ಟಿದ್ದಾರೆ. ಎರಡು ಸಾವಿರದ ಹದಿನಾರರಲ್ಲಿ ಜೀ ಕನ್ನಡ ಅವಾರ್ಡ್ಸ್ ಉತ್ತಮ ನಿರೂಪಕಿ ಎಂಬ ಹೀಗೆ ಹಲವಾರು ಅವಾರ್ಡ್ಸ್ಗಳು ಇವರ ಮುಡಿಗೇರಿಸಿಕೊಂಡಿದ್ದಾರೆ. ಝೀರೋದಿಂದ ಜೀವನವನ್ನು ಶುರು ಮಾಡಿದ ಆಂಕರ್ ಅನುಶ್ರೀ ಇಂದು ಎಲ್ಲರೂ ತಿರುಗಿ ನೋಡುವ ಮಟ್ಟಿಗೆ ಬೆಳೆದು ನಿಂತಿದ್ದಾರೆ. ಇದಕ್ಕೆ ಕಾರಣ ಪಟ್ಟ ಕಷ್ಟ. ಇಷ್ಟೆಲ್ಲ ಖ್ಯಾತಿ ಗಳಿಸಿರುವ ಈ ಮಂಗಳೂರು ಚೆಲುವೆ ಇನ್ನೂ ಯಾಕೆ ಮದುವೆಯಾಗಿಲ್ಲ ಎಂಬುದು ಅಭಿಮಾನಿಗಳ ಪ್ರಶ್ನೆಯಾಗಿತ್ತು. ಅನುಶ್ರೀ ಅವರಿಗೆ ಈಗ ಮೂವತ್ತೆಂಟು ವರ್ಷ ವಯಸ್ಸು. ತಾಯಿ ಪಟ್ಟ ಕಷ್ಟ ನೋಡಿದ್ದಕ್ಕಾಗಿ ಅವರು ಇಷ್ಟು ದಿನವಾದರೂ ಮದುವೆಯಾಗದೆ ಹಾಗೇ ಇದ್ದರು. ಆದರೆ ಇತ್ತೀಚೆಗೆ ಜೀ ಕನ್ನಡ ಅವಾರ್ಡ್ ಕಾರ್ಯಕ್ರಮದಲ್ಲಿ ಮುಂದಿನ ವರ್ಷ ಮದುವೆಯಾಗುವುದಾಗಿ ಹೇಳಿದ್ದರು. ಅದೇ ರೀತಿ ಇದೀಗ ಅನುಶ್ರೀ ಅವರು ಮದುವೆಯಾಗಲು ರೆಡಿಯಾಗಿದ್ದು, ಇದೇ ವರ್ಷ ಎಂದರೆ ಆಗಸ್ಟ್ ಇಪ್ಪತ್ತೆಂಟರಂದು ಹಸೆಮಣೆ ಏರಲಿದ್ದಾರೆ. ಬೆಂಗಳೂರು ಮೂಲದ ಕಾರ್ಪೊರೇಟ್ ಉದ್ಯೋಗಿ ಜೊತೆ ಬೆಂಗಳೂರಿನಲ್ಲಿಯೇ ಅದ್ದೂರಿಯಾಗಿ ಅನುಶ್ರೀ ಮದುವೆಯಾಗಲಿದ್ದಾರೆ. ಇದೇ ವೇಳೆಗೆ ಅನುಶ್ರೀ ಮದುವೆಯಾಗುತ್ತಿರುವ ಹುಡುಗ ಯಾರೆನ್ನುವ ಗುಸುಗುಸು ಸುದ್ದಿಗಳು ಶುರುವಾಗಿದೆ. ಕಳೆದ ತಿಂಗಳು ಅನುಶ್ರೀ ತಮ್ಮ ಹೋಟೆಲ್ ಪ್ಯಾಲೇಸ್ ಕಿಚನ್ ಓಪನಿಂಗ್ನಲ್ಲಿ ಇಬ್ಬರು ಒಟ್ಟಿಗೆ ಪೂಜೆ ಮಾಡಿದ್ದಾರೆ. ಈ ಸಂಬಂಧ ವಿಡಿಯೋವೊಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು, ಅವರೇ ಆಂಕರ್ ಅನ್ನು ಕೈ ಹಿಡಿಯುವ ಹುಡುಗ ಎನ್ನಲಾಗಿದೆ. ಆದರೆ ಈ ಬಗ್ಗೆ ಯಾವುದೇ ಅಧಿಕೃತವಾದ ಮಾಹಿತಿ ಸಿಕ್ಕಿಲ್ಲ. ಅದೇ ಹುಡುಗನಾ ಅಥವಾ ಬೇರೆ ಯಾರೋ ಎಂದು ಕಾದು ನೋಡಬೇಕಿದೆ.